ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಷ್ಠಾನ ಮತ್ತು Sunrise Foundation and Charitable Trust ಇವರ ಸಂಯುಕ್ತ ಆಶ್ರಯದಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ನೋಟ್ ಪುಸ್ತಕ ವಿತರಣಾ ಕಾರ್ಯಕ್ರಮ ನಡೆಸಲಾಯಿತು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಷ್ಠಾನದ ಅಧ್ಯಕ್ಷರಾದ ಮುನಿನಾರಾಯಣ್ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮೊದಲಿಗೆ ಕೆಬಿಎಲ್ ಗ್ರೂಪ್ನ ಸಂಸ್ಥಾಪಕರಾದ ಕೆಬಿ ಲಕ್ಷ್ಮಣ್ರವರ ಮೊದಲನೇ ವರ್ಷದ ಪುಣ್ಯಸ್ಮರಣೆ ಹಿನ್ನೆಲೆಯಲ್ಲಿ ಅವರ ನಿವಾಸಕ್ಕೆ ತೆರಳಿ ಕೆಬಿ ಲಕ್ಷ್ಮಣ್ರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿ ಗೌರವ ಸಮರ್ಪಿಸಿದರು. ನಂತರ ಹರಿನಗರದಲ್ಲಿರುವ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ತೆರಳಿ ಶಾಲೆಯ ಎಲ್ಲ ಮಕ್ಕಳಿಗೆ ನೋಟ್ ಪುಸ್ತಕಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ಪ್ರತಿಷ್ಠಾನದ ಬೆಂಗಳೂರು ನಗರ ಅಧ್ಯಕ್ಷರಾದ ಆನಂದ್, ಕಾರ್ಯಾಧ್ಯಕ್ಷರಾದ ಮುನಿರಾಜು, ನಿವೃತ್ತ ಆರ್ಮಿ ಭೂಸೇನಾಧಿಕಾರಿ ದಿವಾಕರ್ ನಾಯ್ಡು, ಗೋವಿಂದರಾಜ್, ವಿಕ್ರಮ್ ಕೆನಡಿ, ಹ್ಯಾರಿಫ್, ಲಯನ್ಸ್ ಕ್ಲಬ್ನ ವೇಣುಕುಮಾರ್, ಮಹಿಳಾ ಅಧ್ಯಕ್ಷರಾದ ಜಯಮ್ಮ, ಜಯಲಕ್ಷ್ಮಿ, ಶಾರದಾ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು. ನಂತರ ಹರಿನಗರದಲ್ಲಿರುವ ಸರ್ಕಾರಿ ಉರ್ದು ಪ್ರಾಥಮಿಕ ಶಾಲೆಗೆ ತೆರಳಿ ಅಲ್ಲಿನ ಮಕ್ಕಳಿಗೆ ನೋಟ್ ಪುಸ್ತಕ ಹಾಗೂ ಸಿಹಿ ವಿತರಣೆ ಮಾಡಲಾಯಿತು.
ಎಲ್ರಿಗೂ ನಮಸ್ಕಾರ. ಅಂಬೇಡ್ಕರ್ ಪ್ರತಿಷ್ಠಾನ ವತಿಯಿಂದ ಶ್ರೀ ಮುನಿನಾರಾಯಣರವರು ಮಹತ್ತರವಾದ ಸಾವಿರಾರು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಈ ವರ್ಷ 2025ರಲ್ಲಿ ಮುಖ್ಯವಾಗಿ ಅಕಾಡೆಮಿಕ್ ಸೆಷನ್ ಶುರು ಆಗಿದೆ. ಇಂಥ ಒಂದು ಸಮಯದಲ್ಲಿ ಮಕ್ಕಳಿಗೆ ನೋಟ್ಬುಕ್ಕು ವಿತರಣೆ, ಅದು ಒಬ್ಬರಲ್ಲ ಇಬ್ಬರಲ್ಲ, ಸಾವಿರಾರು ಮಕ್ಕಳಿಗೆ ಅವರು 30ಕ್ಕೂ ಹೆಚ್ಚು ಸ್ಕೂಲ್ಗಳಲ್ಲಿ ಇದನ್ನು ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದಾರೆ. ಇವತ್ತು ನಾವು ಹರಿನಗರದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿದ್ದೀವಿ. ಈಗ 600ಕ್ಕೂ ಹೆಚ್ಚು ಮಕ್ಕಳಿಗೆ ನಾವು ನೋಟ್ಬುಕ್ಕನ್ನು ವಿತರಣೆ ಮಾಡಿದ್ದು, ಇದು ಒಂದು ಪ್ರೇರಣೆ. ಯಾವಾಗಲೂ ಒಂದು ಮಾತು ಹೇಳ್ತಾರೆ, ಅನ್ನದಾನ ಮಹಾದಾನ ಅಂತ. ಅನ್ನದಾನಕ್ಕಿಂತನೂ ಶ್ರೇಷ್ಠವಾದದ್ದು ವಿದ್ಯಾದಾನ. ಈಗ ನೀವು ಫೋಟೋ ನೋಡ್ತಾ ಇದ್ದೀರಾ. ಸಿದ್ಧಗಂಗಾ ಸ್ವಾಮೀಜಿಗಳು ಒಂದು ಮಾತು ಹೇಳಿದರು, ಅವ್ರ ಕಡೆ ಉಸಿರು ಬಿಡೋದಕ್ಕಿಂತ ಮುಂಚೆ ಯಾವುದೇ ಕಾರಣದಿಂದ ಮಕ್ಕಳು ಊಟ ಮಾಡೋದಕ್ಕಿಂತ ಮುಂಚೆ ನಾನು ತೀರ್ಕೊಳ್ತಾ ಇದ್ದೀನಿ ಅಂತ ಹೇಳಿ, ಇಲ್ಲ ನಾನು ಕಡೆ ಉಸಿರು ಬಿಡ್ತಾ ಇದ್ದೀನಿ ಅಂತ ಹೇಳಬೇಡಿ. ಇವತ್ತು ಅವರು ಊಟ ಮಾಡಲ್ಲ. ಎಷ್ಟು ಜನ? 7,000 ವಿದ್ಯಾರ್ಥಿಗಳಿಗಿಂತನೂ ಹೆಚ್ಚು. ಅದು ಮನೋಭಾವ.
ಯಾಕೆಂದರೆ ನಮಗೆಲ್ಲ ಗೊತ್ತು, ಇವತ್ತಿನ ವಿದ್ಯಾರ್ಥಿಗಳು ನಾಳೆಯ ಪ್ರಜೆಗಳು ಅಂತ ಹೇಳಿ. ಅವರಲ್ಲಿ ಆ ಮನೋಭಾವ ಇದೆಯಲ್ಲ, ನೀವೊಂದು ನೋಟ್ಬುಕ್ ಕೊಟ್ಟಿದ ತಕ್ಷಣವೇ ಅವರು ರ್ಯಾಂಕ್ ತಗೊಳ್ತಾರೆ ಅಂತ ಅಲ್ಲ, ಅವರಲ್ಲೂ ಆ ಮನೋಭಾವನ ನಾವಿವತ್ತು ಬೆಳೆಸ್ತಾ ಇದ್ದೀವಿ. ಮಕ್ಕಳು ಒಂಥರ ಹಸಿ ಮಣ್ಣಿದ್ದ ಹಾಗೆ ನೋಡ್ತಾರೆ, ಇಸ್ಕೊಳ್ತಾರೆ, ಅದನ್ನು ಯೂಸ್ ಮಾಡ್ತಾರೆ. ಹಾಗೆ ಏನಪ್ಪ ಅಂತ ಹೇಳಿದ್ರೆ, ತಾವು ದೊಡ್ಡವರಾದ ಮೇಲೆ ಇನ್ನೊಬ್ಬ ಮಗುಗೆ ನಾನು ಸಹಾಯ ಮಾಡಬೇಕು ಅನ್ನೋ ಒಂದು ಮನೋಭಾವ ಏನಪ್ಪ ಅಂದರೆ ಅವರಲ್ಲಿ ಬರುತ್ತೆ. ಅಂಥ ಒಂದು ಒಳ್ಳೆಯ ಕೆಲಸವನ್ನು ಈ ಸಂಸ್ಥಾನದ ಅಡಿಯಿಂದ ಅಧ್ಯಕ್ಷರಾಗಿ, ಒಬ್ಬ ಕಾರ್ಯಕರ್ತರಾಗಿ ಎಲ್ಲರನ್ನೂ ಹೊಂದಾಣಿಸ್ಕೊಂಡು ಮಾಡ್ತಾ ಇರೋದು ನಿಜವಾಗಲೂ ಮುನಿನಾರಾಯಣವರಿಗೆ ಹೀಗೆ ಪರಮಾತ್ಮ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ, ನಿಮ್ಮೆಲ್ಲರ ಬಲ ಅವರಿಗೆ ಎಂದಿಗೂ ಸದಾ ಇರಲಿ. ನನಗೆ ಇಲ್ಲಿ ಕರೆಸಿ ಎರಡು ಮಾತು ಹೇಳೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ, ಸ್ಪೆಷಲಿ ಈಗ 78ನೇ ಸ್ವತಂತ್ರ ದಿನಾಚರಣೆ ಬರ್ತಾ ಇದೆ. ಒಬ್ಬ ಸೈನಿಕನಿಗೆ ಒಂದು ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ನೋಟ್ಬುಕ್ ವಿತರಣೆಗೆ ಅಂತ ಹೇಳಿ ಕರೆದಾಗ ನಾವು ಖಂಡಿತ ಎಷ್ಟೇ ಕೆಲಸಗಳಿದ್ರೂ ನಾವು ಇಲ್ಲ ಅನ್ನಲ್ಲ. ಯಾಕೆ ಅಂತ ಹೇಳಿದರೆ ನಾವು ಬಡತನದಿಂದ ಬಂದಿದ್ದು, ಇವತ್ತು ಆ ಒಂದು ಒಳ್ಳೆ ಕಾರ್ಯ ಹತ್ತಾರು ಮಕ್ಕಳಿಗೆ, ಸಾವಿರಾರು ಮಕ್ಕಳಿಗೆ ಒಂದು ದೀಪ ಆಗಲಿ ಅಂತ ಹೇಳಿ ಹೀಗೆ ಹರಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತಿನ ದಿವಸ ನೋಟ್ಬುಕ್ ಕೊಡುವಂಥ ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ ಎಲ್ಲ ಅಂಬೇಡ್ಕರ್ ಪ್ರತಿಷ್ಠಾನದ ಪದಾಧಿಕಾರಿಗಳಿಗೂ ಸಹ ನಾನು ಧನ್ಯವಾದ ಹೇಳ್ತೀನಿ. ನನ್ನ ಕೈಲಿ ಒಬ್ಬನ ಕೈಲಿ ಏನೂ ಮಾಡೋಕ್ಕಾಗಲ್ಲ, ಆದರೆ ನಿಮ್ಮೆಲ್ಲರ ಸಹಕಾರದಿಂದ ಇವತ್ತಿನ ದಿವಸ ಹಂತ ಹಂತವಾಗಿ 32 ಶಾಲೆಗೆ ನೋಟ್ಬುಕ್ ಕೊಡುವಂಥ ಕೆಲಸನ ನಾವು ಇವತ್ತು ಮಾಡ್ತಾಯಿದ್ದೀವಿ ಅಂದರೆ ಇದಕ್ಕಿಂತ ದೊಡ್ಡ ಕೆಲಸ ನಮ್ಗೆ ಯಾವುದೂ ಇಲ್ಲ. ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಸಹಕಾರದಿಂದ ಇನ್ನೂ ಹೆಚ್ಚಿನ ರೀತಿ ಇಂಥ ಕಾರ್ಯಕ್ರಮಗಳನ್ನ ಮಾಡಿದ್ರೆ ನಮ್ಮ ಜೊತೆಯಲ್ಲಿ ಯಾರು ಬರ್ತಾರೆ ಅವ್ರಿಗೆಲ್ಲ ಪ್ರೇರಣೆ ಆಗುತ್ತೆ, ಅವ್ರಿಗೆ ಒಂದು ಸ್ಫೂರ್ತಿ ಆಗುತ್ತೆ. ಚಿಕ್ಕವರಿರ್ಬೋದು, ದೊಡ್ಡೋರು ಇರ್ಬೋದು. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಸರ್ಕಾರಿ ಶಾಲೆಯಲ್ಲಿ ಯಾರ್ಯಾರು ಓದಿದ್ದೀರಾ ದಯವಿಟ್ಟು ಒಂದು ಸಾರಿ ನಿಮ್ಮ ಗ್ರಾಮದ ಸರ್ಕಾರಿ ಶಾಲೆಗೆ ಹೋಗ್ಬಿಟ್ಟು ಒಂದು 10 ನೋಟ್ಬುಕ್ ಕೊಡಿ, 10 ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡಿ ಅಂತ ಹೇಳ್ತಾ ಇದ್ದೀವಿ. ಜೊತೆಗೆ ಇವತ್ತಿನ ದಿವಸ ವಿಶೇಷವಾಗಿ ಏನಂದರೆ ಈ ಏರಿಯಾದ ಹಿರಿಯರಾದಂತಹ ಶ್ರೀಯುತ KBL Lakshman ಅವರು ತೀರ್ಕೊಂಡು 1 ವರ್ಷ ಆಗಿದೆ.
ಲಾಸ್ಟ್ ಸಾರಿನೂ ಸಹ, ಹೋದಿನ ವರ್ಷನೂ ಸಹ ಎಲ್ಲರೂ ಸೇರಿಕೊಂಡು ನೋಟ್ಬುಕ್ ಕೊಡುವಂಥ ಕಾರ್ಯಕ್ರಮದಲ್ಲಿ ಸೇರಿಕೊಂಡು ಲಕ್ಷ್ಮಣ್ ಅವ್ರಿಗೆ ಶ್ರದ್ಧಾಂಜಲಿ ಅರ್ಪಿಸಿದ್ವಿ. ಇವತ್ತು ಸಹ ಅವ್ರ ಮಕ್ಕಳು ಸಹ ಸೇರಿಕೊಂಡು ಇವತ್ತಿನ ದಿವಸ ಈ ನೋಟ್ಬುಕ್ ಕೊಡುವಂಥ ಕಾರ್ಯಕ್ರಮದಲ್ಲಿ ಏನು 600 ಮಕ್ಕಳಿಗೆ ಉಚಿತವಾಗಿ ನೋಟ್ಬುಕ್ ಕೊಡೋದು ಸಾಮಾನ್ಯದ ಕೆಲಸ ಅಲ್ಲ. ಈ ಕಾರ್ಯಕ್ರಮದಲ್ಲಿ ಅವರು ಸಹ ಭಾಗಿಯಾಗಿ, ಜೊತೆಗೆ ವಿಶೇಷವಾಗಿ ಕೆನ್ನಡಿಯವರು, ಹರಿನಗರದ ಕೆನ್ನಡಿಯವರು, ಇಲ್ಲಣ್ಣ ಇವತ್ತು 6ನೇ ತಾರೀಕೇ ಮಾಡಬೇಕು ಅಂತ ನಮಗೆಲ್ಲರಿಗೂ ಪ್ರೆಷರ್ ಹಾಕಿ ಇವತ್ತು ದಿವಸ ಈ ಕಾರ್ಯಕ್ರಮ ಮಾಡಿಸಿದ್ದಾರೆ. ಅವ್ರಿಗೂ ಸಹ, ಅವರ ಸ್ನೇಹಿತರಿಗೂ ಸಹ, ಮತ್ತು ಗೋವಿಂದರಾಜವರು ಈ ಏರಿಯಾದಲ್ಲಿ ಪಂಚಾಯತಿ ಮೆಂಬರ್ ಆಗಿದ್ದರು, ಅವರು ಸಹ ಸೇರಿಕೊಂಡ್ರು. ಜೊತೆಗೆ ಮುಸ್ಲಿಂ ಬಾಂಧವರು ಸಹ ಇವತ್ತಿನ ದಿವಸ ನಮ್ಮ ಜೊತೆಲಿ ಕೈ ಜೋಡಿಸಿ ಮಕ್ಕಳಿಗೆ ಉಚಿತವಾಗಿ ನೋಟ್ಬುಕ್ ಕೊಡುವಂಥ ಕಾರ್ಯಕ್ರಮನ ನೆರವೇರಿಸಿದ್ದಾರೆ. ಅವ್ರಿಗೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಷ್ಠಾನದ ವತಿಯಿಂದ ನಾವು ಧನ್ಯವಾದ ಹೇಳ್ತೀವಿ. ಇನ್ನೂ ಹೆಚ್ಚಿನ ರೀತಿ ಸೇವೆ ಮಾಡೋದಕ್ಕೆ ನೀವೆಲ್ಲರ ಸಹಕಾರ ನಮಗಿದ್ರೆ ಖಂಡಿತವಾಗೂ ಮುಂದಿನ ದಿನಗಳಲ್ಲಿ ಏನಿವತ್ತು ನೋಟ್ಬುಕ್ ಕೊಡ್ತಾ ಇದ್ದೀವಿ, ಒಂದು ಬ್ಯಾಗು ಸಹ ಕೊಡುವಂಥ ಕೆಲಸನ ನಮ್ಮ ಅಂಬೇಡ್ಕರ್ ಪ್ರತಿಷ್ಠಾನದಿಂದ ನಾವು ಮಾಡ್ತೀವಿ ಅಂತ ಹೇಳಿ, ಇದಕ್ಕೆಲ್ಲ ಪ್ರೇರಣೆ ನಮ್ಮ ಏನು ಆ ಕಾರ್ಯಕರ್ತರಿದ್ದಾರೆ, ನನ್ನ ಹಿಂದೆ ಬೆನ್ನೆಲುಬಾಗಿ ನಿಂತಿರೋದ್ರಿಂದ ನಾನು ಆ ಕೆಲಸನ ಹಂತ ಹಂತವಾಗಿ ಬೆಳೆಸ್ಕೊಂಡು ಹೋಗ್ತಾ ಇದ್ದೀನಿ. ಮುಂದಿನ ದಿನಗಳು ಇನ್ನೂ ಹೆಚ್ಚಿನ ರೀತಿ ಸೇವೆ ಮಾಡೋದಕ್ಕೆ ನಿಮ್ಮೆಲ್ಲರ ಸಹಕಾರ ನಾನು ಕೇಳ್ತಾ, ಇವತ್ತಿನ ದಿವಸ ನಿಮ್ಮ ಎಲ್ಲರೂ ಬಂದು ಈ ಸೇವೆನ ಮಾಡಿದ್ದೀರ, ನಿಮ್ಮೆಲ್ಲರಿಗೂ ಸಹ ಧನ್ಯವಾದ ಹೇಳಿ ಇವತ್ತಿನ ದಿವಸ ನಾನು ಈ ಕಾರ್ಯಕ್ರಮ ಧನ್ಯವಾದ ಹೇಳ್ತೀನಿ. ಜೈ ಭೀಮ್, ಜೈ ಭಾರತ್ ಮಾತೆ.
ಕೆಲವರು ಪೋಷಕರಲ್ಲಿ ಒಂದು ಮನೋಭಾವ ಇದೆ, ಅವ್ರ ಮಕ್ಕಳಿಗೆಲ್ಲ ಸರ್ಕಾರಿ ಕೆಲಸ ಬೇಕು, ಆದ್ರೆ ಮಕ್ಕಳು ಮಾತ್ರ ಖಾಸಗಿ ಶಾಲೆಯಲ್ಲಿ ಓದ್ಬೇಕು ಅನ್ನೋ ಒಂದು ಧೋರಣೆ ಇದೆ.
ಖಂಡಿತವಾಗೂ ಖಾಸಗಿ ಶಾಲೆ ಓದಿಸೋಂಥ ಮಕ್ಕಳದ್ದು ಏನು ಪರಿಸ್ಥಿತಿ ಆಗ್ತಾ ಇದೆ ಅಂದರೆ, SLC ಗಂಟ ಸಾಲ ಸೋಲ ಮಾಡಿ ನೀವು ಖಾಸಗಿ ಶಾಲೆಯಲ್ಲಿ ಓದಿಸ್ಬಿಡ್ತೀರಾ. ಅದಾದ ನಂತರ ಏನು ಖಾಸಗಿ ಶಾಲೆಯಲ್ಲಿ ಓದಿಸ್ತಾ ಇದ್ದೀರಾ, ಮತ್ತೆ ಖಾಸಗಿ ಕಾಲೇಜ್ಗೆ ಸೇರಿಸ್ಬೇಕಾಗುತ್ತೆ. ಯಾಕೆಂದರೆ ಮಕ್ಕಳು ಅದೇ ರೀತಿ ಬೆಳೆದು ಬಂದ್ಬಿಟ್ಟಿರ್ತವೆ, ಗೌರ್ಮೆಂಟ್ ಕಾಲೇಜ್ ಕಡೆ ಮಖ ಮಾಡಲ್ಲ. ಲಕ್ಷಾಂತರ ರೂಪಾಯಿ ಸಾಲ ಮಾಡ್ಕೊತಾ ಇದ್ದೀರಾ. ಯಾತಕ್ಕೆ? ಗೌರ್ಮೆಂಟ್ ಶಾಲೆಯಲ್ಲಿ ಎಲ್ಲ ರೀತಿಯೂ ಸಹ ಸೌಕರ್ಯ ಸಿಗ್ತಾ ಇದೆ. ನೀವು ಏನು ತಂದೆ ತಾಯಿ ದುಡಿತಾ ಇದ್ದೀರಾ, ನಿಮ್ಮ ಮಕ್ಕಳು ಓದ್ತಾ ಇರ್ತಾರಲ್ಲ, ನೀವೇನು ಇವತ್ತಿನ ದಿವಸ ತಿಂಗಳ ತಿಂಗಳ ಫೀಸ್ ಕೊಡ್ತೀರಾ, ಒಂದು 2 ತಿಂಗಳು ಫೀಸ್ ಇಟ್ಕೊಂಡು ಸರ್ಕಾರಿ ಶಾಲೆಯಲ್ಲಿ ನಿಮ್ಮ ಮಕ್ಕಳ ಜೊತೆಯಲ್ಲಿ ಬೇರೆ ಮಕ್ಕಳಿಗೂ ನೋಟ್ಬುಕ್ಕು ಬ್ಯಾಗ್ ಕೊಡುವಂಥ ಕೆಲಸ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಮಕ್ಕಳು, ಮುಖ್ಯವಾಗಿ ಸರ್ಕಾರಿ ಶಾಲೆಯಲ್ಲಿ ಓದೋ ಮಕ್ಕಳು ಸಮುದಾಯವಾಗಿ ಬೆಳೀತಾರೆ. ಸಮುದಾಯ ಅಂದರೆ ಹಿಂದೂ, ಮುಸ್ಲಿಂ, ಕ್ರೈಸ್ತ ಇದಿರ್ತಲ್ಲ, ಅದನ್ನು ಸಮುದಾಯ ಅನ್ನೋದು. ಆ ಸಮುದಾಯದ ಜೊತೆಯಲ್ಲಿ ಬೆಳೆದಂಥ ಮಗು ಮುಂದೊಂದು ದಿವಸ ಈ ಸಮುದಾಯನ ನಡೆಸುವಂಥ ವ್ಯಕ್ತಿ ಆಗ್ತಾನೆ. ಯಾಕೆಂದರೆ ಇವತ್ತಿನ ದಿವಸ ನಾವು ಸರ್ಕಾರಿ ಅಧಿಕಾರಿಗಳು ನೋಡ್ತಾ ಇದ್ದೀವಿ, ಎಲ್ಲರೂ ಸಹ 100ಕ್ಕೆ 90% ಜನ ಸರ್ಕಾರಿ ಶಾಲೆಯಲ್ಲಿ ಓದಿರೋಂಥವ್ರೆ ಬರ್ತಾ ಇರೋದು. ಈ ಪ್ರೈವೇಟಲ್ಲಿ ಓದ್ತಾ ಇರೋದು ಏನಂದರೆ, ಯಾವುದೋ ಒಂದು ಕೋರ್ಸ್ ತಗೊತಾರೆ, ಆ ಕೋರ್ಸ್ನೇ ಹುಡ್ಕೊಂಡು ಹೋಗ್ತಾರೆ, ಕೊನೆಗೆ ಅದ್ರ ಕೆಲಸ ಸಿಗೋದಿಲ್ಲ, ಕೊನೆಗೆ ಮನೇಲಿ ಬೇಜಾರಾಗಿ ಮನೇಲಿ ಇರ್ತಾರೆ. ತಂದೆ ತಾಯಿ ಇಷ್ಟು ಕಷ್ಟಪಟ್ಟು ಓದಿಸಿದ್ದೀನಲ್ಲಪ್ಪ, ಬೇರೆ ಏನೋ ಆಯಿತು, ನನ್ನ ಜಮೀನಿದೆ, ಮನೆ ಇರಿದೆ, ಮಾರ್ಬಿಟ್ಟು ನಿನ್ಗೆ ಯಾವ್ದಾರ ಒಂದು ಆಫೀಸ್ ಹಾಕ್ಕೊಡ್ತೀನಿ ಅಂತಾರೆ. ಇಷ್ಟೆಲ್ಲೇ ಜೀವನ ಮಾಡ್ತಾ ಇದ್ದಾರೆ. ಸೇವೆ ಮನೋಭಾವ ಇರೋರೆಲ್ಲರೂ ಏನೇ ಇದ್ರೂ ಸರ್ಕಾರಿ ಶಾಲೆಯಲ್ಲಿ ಬೆಳೆದಿರೋಂಥ ಮಕ್ಕಳಿಗೆ ಸೇವಾ ಮನೋಭಾವ ಬರೋದು. ಆದ್ದರಿಂದ ನಾನು ಪೋಷಕರಿಗೆ ಹೇಳ್ತೀನಿ, ಮತ್ತೊಮ್ಮೆ ಹೇಳ್ತೀನಿ, ಎಲ್ಲರೂ ಸಹ ಸರ್ಕಾರಿ ಶಾಲೆಗೆ ಬನ್ನಿರಿ. ಸರ್ಕಾರಿ ಶಾಲೆಯಲ್ಲಿ ಎಲ್ಲ ರೀತಿ ಸೌಕರ್ಯ ಸಿಗ್ತಾ ಇದೆ. ಸರ್ಕಾರಿ ಶಾಲೆ ಉತ್ತಮವಾದಂಥ ವಿದ್ಯಾಭ್ಯಾಸನೂ ಸಿಗ್ತಾ ಇದೆ. ಜೊತೆಯಲ್ಲಿ ನೀವು ಸಹ ಮಕ್ಕಳನ್ನ ಆಗಾಗ ನೋಡ್ತಾ ಇದ್ರೆ ಖಂಡಿತವಾಗೂ ಸರ್ಕಾರಿ ಶಾಲೆ ಇನ್ನೂ ಉತ್ತಮವಾದ ಗುಣಮಟ್ಟಕ್ಕೆ ಹೋಗುತ್ತೆ ಅಂತೇಳಿ ನಾನು ಇವತ್ತಿನ ದಿವಸ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್.
ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಇರ್ತಕ್ಕಂಥ ಸರ್ಕಾರಿ ಕನ್ನಡ ಶಾಲೆಗಳನ್ನು ಮುಚ್ಚೋ ಪ್ರಯತ್ನ ಸರ್ಕಾರ ಕೂಡ ಮುಂದಾಗಿತ್ತು. ಆದರೆ ಎಲ್ಲೋ ಒಂದ್ ಕಡೆ ಸರ್ಕಾರಿ ಶಾಲೆಗಳನ್ನ ಮುಚ್ಚಿದ್ರೆ ನೀವು ಹೇಳ್ದಂಗೆ ಎಲ್ಲಾ ರೀತಿಯ ಸಂಪ್ರದಾಯ ಸಂಸ್ಕೃತಿ ಮಕ್ಕಳಿಗೆ ಸಿಗೋದಿಲ್ಲ ಅನ್ನೋ ಒಂದು ಮಾತು ಏನ್ ಹೇಳ್ತೀರಾ?
100ಕ್ಕೆ 100 ಸಂಪ್ರದಾಯ ಸಿಗಬೇಕು ಅಂದರೆ ಅದು ಸರ್ಕಾರಿ ಶಾಲೆಯಲ್ಲೇ. ಸರ್ಕಾರಿ ಶಾಲೆಯನ್ನೇ ಯಾವುದೇ ವಿಷಯ ಬಂದರೂ ಸಹ ಖಂಡಿತ 10 ಮಕ್ಕಳು ಓದ್ತಾ ಇದ್ರು ಸರ್ ಪರವಾಗಿಲ್ಲ, ಆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡುವಂಥದ್ದು ಸರ್ಕಾರದ ಜವಾಬ್ದಾರಿ. ಯಾವುದೇ ಕಾರಣಕ್ಕೂ ಸರ್ಕಾರಿ ಶಾಲೆಗಳು ಏನಾದರೂ ಮುಚ್ಚೋವಂಥ ಪ್ರಯತ್ನ ಮಾಡಿದ್ರೆ ನಾವು ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ. ದಯವಿಟ್ಟು ಇನ್ನೂ ಹೆಚ್ಚಿನ ರೀತಿ ಸೌಕರ್ಯ ಕೊಡಿ ಸರ್ಕಾರಿ ಶಾಲೆಗೆ. ಅದು ಬಿಟ್ಟು ಸರ್ಕಾರಿ ಶಾಲೆನ ಮುಚ್ಚುವಂಥ ಪ್ರಯತ್ನ ಮಾಡಬೇಡಿ. ಯಾಕೆಂದ್ರೆ ನಾನು ಹಳ್ಳಿಗಳಲ್ಲಿ ಹೋಗ್ತಾ ಇರ್ತೀನಿ. ಹಳ್ಳಿಲಿ ನೀರಿದ್ರೆ ಕೊಳ ಇರೋದಿಲ್ಲ, ಕೊಳ ಇದ್ರೆ ನೀರಿರೋದಿಲ್ಲ, ನೀರು ಎಲ್ಲ ಇದ್ರೂ ಸಹ ಒಂದು ಟ್ಯಾಂಕ್ ಇರೋದಿಲ್ಲ. ಈ ಥರ ಪ್ರಾಬ್ಲಮ್ಗಳನ್ನ ನೋಡ್ತಾ ಇದ್ದೀನಿ. ದಯವಿಟ್ಟು ಏನು ಲೋಕಲ್ ಆಗಿ ಪಂಚಾಯತಿ ಮೆಂಬರ್ಗಳು ಇರ್ತೀರಾ, ತಾಲೂಕ್ ಪಂಚಾಯತಿ ಮೆಂಬರ್ ಇರ್ತೀರಾ, ಜಿಲ್ಲಾ ಪಂಚಾಯತಿ ಮೆಂಬರ್ ಗೆದ್ದ ಮೇಲೆ ನಿಮ್ಮ ಕೆಲಸ ಅಲ್ಲ. ಗೆದ್ದ ಮೇಲೆ ನಿಮ್ಮ ಮನೇಲಿ ಕೂತ್ಕೊಂಡು ನಿಮ್ಮ ಮನೆ ಹತ್ರ ಯಾರೂ ಬರೋದಿಲ್ಲ. ನೀವು ಮನೆ ಮನೆ ಹತ್ರ ಹೋಗಿ ಓಟ್ ತಗೊಂಡಿದ್ದೀರಾ. ಆ ಓಟಿಗೆ ಋಣ ತೀರಿಸ್ಬೇಕು ಅಂದರೆ ನೀವು ನಿಮ್ಮ ಗ್ರಾಮದಲ್ಲಿರುವಂಥ ಸರ್ಕಾರಿ ಶಾಲೆಗೆ ಏನು ಸೌಕರ್ಯ ಬೇಕು, ಪ್ರತಿ ವರ್ಷ ನಾನು ಮಕ್ಕಳಿಗೆ ನೋಟ್ಬುಕ್ ಕೊಡ್ತೀನಿ, ಪ್ರತಿ ವರ್ಷ ಆ ಮಕ್ಕಳಿಗೆ ಏನು ಬೇಕು ಎಲ್ಲ ವ್ಯವಸ್ಥೆ ಮಾಡ್ತೀನಿ ಅನ್ನೋ ಮನೋಭಾವ ಇರೋರ್ಗೆ ಮಾತ್ರ ಜನ ಓಟ್ ಹಾಕಬೇಕು. ಆಗ ಮಾತ್ರ ಸಮಾಜ ಬೆಳೆಯೋಕ್ಕಾಗೋದು, ಮತ್ತು ಸರ್ಕಾರಿ ಶಾಲೆಗಳು ಬೆಳೆಯೋಕ್ಕಾಗೋದು, ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ವಿದ್ಯಾಭ್ಯಾಸ ಮಾಡೋಕ್ಕಾಗೋದು. ಎಲೆಕ್ಷನ್ ಬಾಡಿ ಇರೋದನ್ನು ಯಾರೇ ಆಗಿದ್ರು ಸಹ ಸರ್ಕಾರ ಕೇಳ್ತದೆ, ನೀನು IT return ಸಲ್ಲಿಸಿದ್ಯಾ ಅಂತ. IT returns ಎಲ್ಲ ಕೇಳಬೇಕಾಗಿರೋದು ಸರ್ಕಾರಿ ಶಾಲೆಗೆ ಎಷ್ಟು ದಿನ ನೀನು ಹೋಗಿದ್ದಪ್ಪ ಅಂತ ಕೇಳಬೇಕು. ಆಗ ನಿಜವಾಗ ಒಂದು ಜನಗಳಿಗೆ ಪ್ರೇರಣೆ ಬಂದು ಸರ್ಕಾರಿ ಸೇವೆ ಮಾಡೋದಕ್ಕೆ ಮುಂದೆ ಬರ್ತಾರೆ ಅಂತ ನಾನು ಹೇಳ್ತೀನಿ ಸರ್.